ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಭಾವನಾತ್ಮಕ ಪ್ರೇಮಕಥೆ ನಾನೆಂದಿಗೂ ನಿನ್ನವನೇ ಭಾಗ 5. ನನಗೆ ಈ ಕೆಲಸ ತುಂಬ ಅವಶ್ಯಕವಾಗಿತ್ತು. ನಾನು ಇಲ್ಲಿ ಕೆಲಸ ಮಾಡಬೇಕು ಅಂತ ಡಿಸೈಡ್ ಮಾಡಿದ್ದೀನಿ. ನೀವು ದೊಡ್ಡ ಮನಸ್ಸು ಮಾಡಿ ನನಗೆ ಇಲ್ಲಿ ಕೆಲಸ ಕೊಡಿಸಿದ್ದಕ್ಕೆ ತುಂಬ thanks sir. ಏನು ದೊಡ್ಡ ಮನಸ್ಸಾ? ನೋ ನೋ, ಅದೆಲ್ಲ ಏನೂ ಇಲ್ಲ. ನಿಮ್ಮ ಮೆರಿಟ್ ಮತ್ತು ನಿಮ್ಮ ನಾಲೆಜ್ ಆಧಾರದ ಮೇಲೆ ನಿಮಗೆ ಕೆಲಸ ಸಿಕ್ಕಿರೋದು. ತುಂಬ ಖುಷಿ ಆಗ್ತಾ ಇದೆ ಅಮ್ಮ ಎನ್ನುತ್ತಾ ತಾಯಿಯನ್ನು ಬಿಗಿದಪ್ಪಿಕೊಂಡಳು ಜನನಿ. ಮಗಳ ಸಂತೋಷದಲ್ಲಿ ತಾವು ಭಾಗಿಯಾದರು ವಾರಿಜ. ನೀನೀಗ ಹೋಗ್ತಾ ಇದ್ದ ಕಂಪೆನಿ ಚೆನ್ನಾಗಿರ್ಲಿಲ್ವಾ? ಮತ್ತೆ ಯಾಕೆ ಆ ಕೆಲಸ ಬದಲಾಯಿಸಿಕೊಂಡೆ? ಆಗಾಗ ಕೆಲಸ ಬದಲಾಯಿಸಿಕೊಳ್ಳುವುದು ಒಳ್ಳೆಯದಲ್ಲ ಅಂತ ಹೇಳುವುದನ್ನು ಕೇಳಿದ್ದೀನಿ. ತಮ್ಮ ಮನದಲ್ಲಿದ್ದ ಸಂಶಯವನ್ನು ಮಗಳ ಬಳಿ ಹೇಳಿಕೊಂಡರು ವಾರಿಜ. ಹೌದಮ್ಮ, ಆದರೆ ನಾನು ನಿನಗೆ ಹೇಳಿರಲಿಲ್ಲ. ಆ ಕಂಪನಿ ಬಾಸ್ ಒಂಥರ ಅಮ್ಮ. ನಾನು ಹೇಳಿರಲಿಲ್ಲ. ಅವರು ಈ ತಿಂಗಳಿಂದ ನನ್ನ PA ಮಾಡ್ಕೋಬೇಕು ಅಂತ ಇದ್ರು. ಆ ಕಂಪನಿಯಲ್ಲಿ ಕೆಲಸ ಮಾಡೋ ಹೆಣ್ಣುಮಕ್ಕಳನ್ನು ತುಂಬ ಕೆಟ್ಟದಾಗಿ ನಡೆಸ್ಕೋತಾರೆ. ಸದ್ಯ ನಾನು ಸೇರುವಾಗ ಬಾಸ್ ಫಾರಿನ್ ಟೂರ್ನಲ್ಲಿದ್ದರು. ಆದ್ದರಿಂದ ನಾನು ಬದುಕಿಕೊಂಡೆ. ನಾನು ನಿಂಗೆ ಹೇಳಿದರೆ ನೀನು ತುಂಬ ಟೆನ್ಷನ್ ಆಗ್ತೀಯಾ ಅಂತ ಇದುವರೆಗೂ ಹೇಳಿರಲಿಲ್ಲ. ಈ ಕಂಪನಿ ಬಾಸ್ ತುಂಬ ಒಳ್ಳೆಯವರಂತೆ. ತಾಯಿ ಆ ವಿಷಯದಲ್ಲಿ ಇನ್ನು ಆತಂಕ ಪಡುವುದು ಬೇಡ ಎಂದು ವಿವರಿಸಿದಳು ಜನನಿ. ಓ ಹಾಗಾ, ಅದು ನನಗೆ ಗೊತ್ತಿರಲಿಲ್ಲ. ನಮ್ಮಂಥವರಿಗೆ ಮಾನ ಮರ್ಯಾದೆನೇ ಮುಖ್ಯ. ಉಪವಾಸ ಆದರೂ ಕೂತ್ಕೋಬಹುದು, ಮಾನಗೆಟ್ಟು ಬದುಕೋಕ್ಕಾಗಲ್ಲ. ನೀನು ಅಲ್ಲಿ ಕೆಲಸ ಬಿಟ್ಟಿದ್ದೇ ಒಳ್ಳೆಯದಾಯಿತು. ಬಡವರಿಗೆ ದೇವರು ಅಂದವನ್ನು ಮಾತ್ರ ಧಾರಾಳವಾಗಿ ಕೊಟ್ಟುಬಿಡ್ತಾರೆ. ಅದೇ ನಮ್ಮಂಥವರಿಗೆ ಪ್ರಾಬ್ಲಮ್ ಆಗೋದು. ನೀನು ಅಲ್ಲಿ ಕೆಲಸ ಬಿಟ್ಟಿದ್ದೇ ಒಳ್ಳೆಯದಾಯಿತು. ಅಂತಹ ಪ್ರಾಬ್ಲಮ್ ಏನಾದರೂ ಇದ್ದರೆ ನನ್ನತ್ರ ಹೇಳು, ಯಾವುದೇ ಸಂಕೋಚ ಪಟ್ಕೋಬೇಡ. ಹುಟ್ಟಿಸಿದವ ಹುಲ್ಲು ಮೇಯಿಸದೇ ಇರುತ್ತಾನಾ? ಜೀವನ ಹೇಗೋ ಸಾಗುತ್ತೆ. ಮಗಳಿಗೆ ಧೈರ್ಯ ಹೇಳಿದರು ವಾರಿಜ. ಹೊಸ ಕೆಲಸಕ್ಕೆ ಸೇರಲು ತುಂಬ ಉತ್ಸುಕಳಾಗಿದ್ದಳು ಜನನಿ. ಮರುದಿನ ಬೆಳಗ್ಗೆ ಬೇಗ ಎದ್ದು ತಲೆಗೆ ಎಣ್ಣೆ ನೀರು ಹಾಕಿ ಸ್ನಾನ ಮಾಡಿಕೊಂಡು ಬಂದಿದ್ದಳು. ಅವಳ ನೀಳಕೇಶ ರಾಶಿ ಮಿರಮಿರನೆ ಮಿಂಚುತ್ತಿತ್ತು. ಅವಳದು ಸರಳವಾದ ಅಲಂಕಾರ. ಯಾವುದೇ ಕೃತಕ ಸಾಧನಗಳನ್ನು ಬಳಸುತ್ತಿರಲಿಲ್ಲ. ಹಣೆಗೊಂದು ತಿಲಕವನ್ನು ಇಟ್ಟುಕೊಂಡಿದ್ದಳಷ್ಟೇ. ನೀಟಾಗಿ ಇಸ್ತ್ರಿ ಮಾಡಿದ ಚೂಡಿದಾರವನ್ನು ಹಾಕಿಕೊಂಡು ಹೊರಟು ರೆಡಿಯಾಗಿದ್ದಳು ಜನನಿ. ತುಂಬ ಸರಳವಾಗಿ ಅಲಂಕರಿಸಿಕೊಂಡು ತನ್ನ ಮುಂದೆ ನಿಂತಿದ್ದ ಮಗಳನ್ನೇ ನೋಡಿದ ವಾರಿಜ. ನೂರೇನು, ಸಾವಿರ ಜನರ ಮುಂದೆ ಎದ್ದು ಕಾಣುವಂತಹ ರೂಪ ತಮ್ಮ ಮಗಳದು. ಸರಳ ಸುಂದರಿ ಇವಳು. ಯಾರಾದರೂ ನೋಡಿದರೆ ಕಣ್ಣಿಗೊತ್ತಿಕೊಂಡು ಮದುವೆ ಮಾಡಿಕೊಂಡಾರು. ಆದರೆ ತಮ್ಮ ಪರಿಸ್ಥಿತಿ? ಅವರು ಯೋಚಿಸುತ್ತಿರಬೇಕಾದರೆ ಜನನಿ ಹೇಳಿದಳು. ಅಪ್ಪನ ಆಶೀರ್ವಾದ ತಗೊಂಡು ಬಂದೆ. ನೀನು ಆಶೀರ್ವಾದ ಮಾಡಿಬಿಡಮ್ಮ, ಈ ಕೆಲಸ ನನಗೆ ಪರ್ಮನೆಂಟಾಗಿ ಸಿಗಲಿ ಅಂತ. ಅವಳಿಗೀಗ ತನ್ನ ಕೆಲಸದ ಬಗ್ಗೆ ಮಾತ್ರ ಯೋಚನೆಯಿತ್ತು. ನನ್ನ ಆಶೀರ್ವಾದ ಖಂಡಿತವಾಗ್ಲೂ ನಿನ್ನ ಮೇಲೆ ಇದ್ದೇ ಇರುತ್ತೆ. ಆ ಭಗವಂತ ನಿನ್ನ ಜೀವನವನ್ನು ಹಸನಾಗಿ ಮಾಡಲಿ ಮಗಳೇ. ನೀನು ಮದುವೆಯಾಗಿ ಸುಖವಾಗಿ ಬಾಳ್ಬೇಕು ಅನ್ನೋದೇ ನನ್ನಾಸೆ. ಆದರೆ ಅದು ಈ ಜನ್ಮದಲ್ಲಿ ಪೂರೈಸುತ್ತೋ ಇಲ್ವೋ ಅಂತ ಗೊತ್ತಿಲ್ಲ. ನಿನ್ನ ಕೈಯಲ್ಲಿ ದುಡಿಸಿಕೊಂಡು ಜೀವನ ಮಾಡೋಕೆ ತುಂಬ ಕಷ್ಟ ಆಗುತ್ತೆ ಈ ತಾಯಿ ಹೃದಯಕ್ಕೆ.
ಹೃದಯ ತುಂಬಿ ಹೇಳಿದರು ವಾರಿಜಾ. ಅವರ ಕಣ್ಣಂಚು ಒದ್ದೆಯಾಗಿತ್ತು. ಅವರ ಆಫೀಸ್ ಬೆಳಗ್ಗೆ 9:30ಗೆ ಶುರುವಾಗುವುದಿದ್ದರೆ ಬೆಳಿಗ್ಗೆ 9 ಗಂಟೆಗೇ ತಲುಪಿದ್ದಳು ಜನನಿ. ಅವಳು ಇವತ್ತು ರಿಪೋರ್ಟ್ ಮಾಡಿಕೊಳ್ಳಬೇಕಾಗಿತ್ತಲ್ಲ. ಅವಳಿಗೆ MD ಯಾರು ಎಂದು ಗೊತ್ತಿಲ್ಲ. ಅವಳ ಜಾಯಿನಿಂಗ್ ಆರ್ಡರಿಗೆ MDಯ ಸಿಗ್ನೇಚರ್ ಹಾಕಬೇಕಾಗಿತ್ತಷ್ಟೆ. ಕಾಯುತ್ತಾ ಕುಳಿತಿದ್ದಳು. ಅವರ ಆಫೀಸಿನಲ್ಲಿ 50ಕ್ಕೂ ಅಧಿಕ ಮಂದಿ ಕೆಲಸಗಾರರಿದ್ದರು. ಎಲ್ಲರೂ ಸಮಯಕ್ಕಿಂತ 10 ನಿಮಿಷ ಮೊದಲೇ ಬಂದಿದ್ದರು. ಅಷ್ಟರಲ್ಲಿ ಅವರ ಆಫೀಸಿನ ಅಟೆಂಡರ್ ನಂಜಪ್ಪ ಅವರು, ಮೇಡಂ, ನೀವೇನಾ ಜನನಿ ಅಂದ್ರೆ? ನಿಮ್ಮನ್ನ ಸುಧೀರ್ ಸರ್ ಕರೀತಾ ಇದ್ದಾರೆ. ಅಲ್ಲಿ ಕಾಣಿಸ್ತಾ ಇದೆಯಲ್ಲ, ಅದೇ ಅವರ ಚೇಂಬರ್ ಹೇಳಿದ. ಅವನು ಎಲ್ಲಿಗೆ ಹೋಗಬೇಕೆಂದು ಅವಳಿಗೆ ತೋರಿಸಿಕೊಟ್ಟ. ಅವಳು ತನ್ನ ಜಾಯಿನಿಂಗ್ ಆರ್ಡರ್ ತೆಗೆದುಕೊಂಡು ಅವರ ಬಳಿ ಹೋದಳು. May I come in sir? Yes, come in. ಅಲ್ಲಿದ್ದ ಇನ್ನೊಬ್ಬಾಕೆಯನ್ನು ಪರಿಚಯಿಸಿದರು ಸುಧೀರ್. ನೋಡಿ, ಇವ್ರು ದಾಕ್ಷಾಯಿಣಿ ಅಂತ. ಇವರು ಇಲ್ಲಿ ಸೆಕ್ರೆಟರಿಯಾಗಿ ಕೆಲಸ ಮಾಡುತ್ತಿದ್ದಾರೆ. ನಿಮಗೆ ಇಲ್ಲಿಯ ರೂಲ್ಸ್ ಅಂಡ್ ರೆಗ್ಯುಲೇಷನ್ ಎಲ್ಲ ತಿಳಿಸ್ತಾರೆ. ನಮ್ಮ ಆಫೀಸಲ್ಲಿ ಕೆಲಸ ಮಾಡುವವರು ತುಂಬಾ ಪ್ರಾಂಪ್ಟಾಗಿ ಕೆಲಸ ಮಾಡ್ಬೇಕು. ನಮ್ಮ ಬಾಸ್ ತುಂಬಾ ಸ್ಟ್ರಿಕ್ಟು ಹೇಳಿದರು. ಇವರೇ ಹೊಸದಾಗಿ ಅಪಾಯಿಂಟ್ ಆಗಿರೋರು ದಾಕ್ಷಾಯಿಣಿಯತ್ತ ತಿರುಗಿ ಹೇಳಿದರು ಸುಧೀರ್. ಬನ್ನಿ, ನಿಮಗೆ ಆಫೀಸ್ ಎಲ್ಲ ತೋರಿಸ್ತೀನಿ ಎಂದು ಹೇಳುತ್ತಾ ಅವಳನ್ನು ಕರೆದುಕೊಂಡು ಅಲ್ಲಿಂದ ಹೊರಗೆ ಬಂದರು. ಆಕೆ ವಾಚಾಳಿ. ಮಾತಿಗೆ ಆರಂಭಿಸಿದ್ದರು. ನೀವಿನ್ನೂ ನೋಡೋಕೆ ತುಂಬಾ ಚಿಕ್ಕವರ ಥರ ಕಾಣ್ತಿದ್ದೀರಾ. ಇದೇ ಮೊದಲಾ ಕೆಲಸಕ್ಕೆ ಸೇರಿರೋದು? ಇಲ್ಲ, ನಾನು 3 ತಿಂಗಳ ಹಿಂದೆ ಬೇರೆ ಕಂಪೆನೀಲಿ ಕೆಲಸ ಮಾಡಿದ್ದೆ. ಮೊನ್ನೆ ತಾನೇ ರಿಸಲ್ಟ್ ಬಂತು. ನಂಗಿನ್ನೂ 23 ವರ್ಷ ವಯಸ್ಸು. ನೀವಲ್ಲಿ ಕೆಲಸ ಯಾಕೆ ಬಿಟ್ರಿ ಅಂತ ಕೇಳಲ್ಲ. ಹೆಣ್ಣು ಹುಡುಗೀರು ಅಂದ್ರೆ ಎಷ್ಟೋ ಕಡೆ ತುಂಬಾ ಕೆಟ್ಟದಾಗಿ ನಡೆಸ್ಕೋತಾರೆ. ನಾನು ಈಗಿರುವ ಬಾಸ್ ಅವರ ತಂದೆ ಕಾಲದಿಂದಲೂ ಕೆಲಸ ಮಾಡ್ತಾ ಇದ್ದೀನಿ. ಇವರು ಕೂಡ ತಂದೆಯ ಹಾಗೆ ತುಂಬಾ ಒಳ್ಳೆ ಜನ. ಒಂದು ಹುಡುಗಿಯನ್ನು ಕಣ್ಣೆತ್ತಿ ಸಹ ನೋಡಲ್ಲ. ದುಡ್ಡಿದೆ, ಅಧಿಕಾರ ಇದೆ. ಆದ್ರೂ ಯಾರತ್ರನೂ ಒರಟಾಗಿ ನಡ್ಕೊಳ್ಳೋಲ್ಲ. ಆದರೆ ಕೆಲಸದ ವಿಚಾರದಲ್ಲಿ ಮಾತ್ರ ತುಂಬಾ ಸ್ಟ್ರಿಕ್ಟ್. ಮೈಗಳ್ಳತನ ಸಹಿಸುವುದೇ ಇಲ್ಲ. ನೀವು ಯಾವಾಗ್ಲೂ 5 ನಿಮಿಷ ಮೊದ್ಲೇ ಬಂದುಬಿಡಿ. ಲೇಟಾಗಿ ಬಂದ್ರೆ ಅಟೆಂಡೆನ್ಸ್ ಕಟ್ ಮಾಡಿಬಿಡ್ತಾರೆ. ಈ ಹಿಂದೆ ಕೆಲಸಕ್ಕೆ ಇದ್ದವರು ದಿನಾ ಲೇಟಾಗಿ ಬರ್ತಾರೆ ಅಂತ ಅವರನ್ನ ಕೆಲಸದಿಂದ ತೆಗೆದು ಹಾಕಿಬಿಟ್ಟಿದ್ದಾರೆ. ಅವರು ಅಲ್ಲಿಯ ಸ್ಟಾಫ್ಗಳನ್ನು ಪರಿಚಯಿಸಿ ಬಳಿಕ ಅವಳು ಮಾಡಬೇಕಾದ ಕೆಲಸಗಳನ್ನೆಲ್ಲ ವಿವರಿಸುತ್ತಾ ಹೋದರು. ಮೇಡಂ, ನನ್ನ ಜಾಯಿನಿಂಗ್ ಆರ್ಡರಿಗೆ MDಯವರ ಸಿಗ್ನೇಚರ್ ಹಾಕಿಸ್ಬೇಕಾಗಿತ್ತು. ಅದು ಖಂಡಿತ ಸರ್ಗೆ ನೆನಪಿರುತ್ತೆ. ಅವರೇ ನಂಜಪ್ಪ ಅವರಿಗೆ ಹೇಳಿ ಕರೀತಾರೆ. ಆಗ ಹೋಗಿ ಹಾಕಿಸ್ಕೊಂಡು ಬನ್ನಿ. ಇದು ನಿಮ್ಮ ಪ್ಲೇಸ್. ನಿಮಗೆ ಕಂಫರ್ಟ್ ಆಗಿಲ್ಲ ಅಂದ್ರೆ ಹೇಳಿ. ಕಂಫರ್ಟ್ ಆಗಿ ಕೂತು ಕೆಲಸ ಮಾಡ್ಬೇಕು ಅಂತಾನೆ ಬಾಸ್ ಹೇಳೋದು. ಇವರೆಲ್ಲ ಇಷ್ಟು ಹೊಗಳುತ್ತಿರುವ ಬಾಸ್ ಯಾರಿರಬಹುದು? ಅವಳಿಗೆ ಕುತೂಹಲ ತಡೆಯಲಾಗುತ್ತಿಲ್ಲ. ಅವರನ್ನೊಮ್ಮೆ ನೋಡಲೇಬೇಕು. ತಾನು ಇದುವರೆಗೂ ಕಂಡಿಲ್ಲ. ಸರಿಯಾಗಿ ಕೆಲಸ ಮಾಡಿ ಒಳ್ಳೆ ಹೆಸರು ತೆಗೆದುಕೊಳ್ಳಲೇಬೇಕು. ಆಗ ಕೆಲಸ ಪರ್ಮನೆಂಟ್ ಆಗುತ್ತದೆ. ಮತ್ತೆ ಬೇರೆ ಕೆಲಸ ಹುಡುಕುವ ಪ್ರಮೇಯವೇ ಬರುವುದಿಲ್ಲ. ತುಂಬಾ ಉತ್ಸಾಹದಿಂದಲೇ ತನ್ನ ಕೆಲಸವನ್ನು ಮಾಡತೊಡಗಿದಳು ಜನನಿ.
ಬೆಳಗ್ಗೆ 11 ಗಂಟೆಗೆ ಅಲ್ಲಿ ಕೆಲಸ ಮಾಡುತ್ತಿದ್ದ ಎಲ್ಲರಿಗೂ ಕಾಫಿ ಟೀ ಕೊಡುತ್ತಿದ್ದರು. ಅದಾದ ಬಳಿಕ ಅವಳಿಗೆ ಕರೆ ಬಂದಿತ್ತು. ನಂಜಪ್ಪನವರು ಬಂದು, ಬಾಸ್ ನಿಮ್ಮನ್ನ ಕರೀತಾ ಇದ್ದಾರೆ, ಹೋಗ್ಬೇಕಂತೆ. ಅವಳ ಪಕ್ಕವೇ ಬಂದು ಹೇಳಿದ್ದರು. ತಾನು ಕುಳಿತಲ್ಲಿಂದ ಎದ್ದು ಹೊರಟಳು ಜನನಿ. ಬಾಸ್ನ ಚೇಂಬರ್ ಒಳಗೆ ಪ್ರವೇಶಿಸುತ್ತಿದ್ದಂತೆಯೇ ಅವಳು ಒಂದು ಕ್ಷಣ ಸ್ತಬ್ಧಳಾಗಿ ಬಿಟ್ಟಿದ್ದಳು. ಅಂದರೆ ತನ್ನ ಬಾಸ್? ಎಲ್ಲರಿಂದಲೂ ಇಷ್ಟು ಹೊಗಳಿಕೆಗೆ ಒಳಗಾಗುತ್ತಿರುವ ಮನುಷ್ಯ ಇವನೇನಾ? ಈಗ ಅವನ ಹೆಸರೇನು ಎಂದು ನೋಡಿದಳು. ಜ್ಯೇಷ್ಠ, MD proprietor ಎಂದು ಬರೆದಿತ್ತು. ಅವಳು ಅವನ ಪರ್ಮಿಷನ್ ತೆಗೆದುಕೊಂಡು ಒಳಗೆ ಬಂದಿದ್ದಳು. ತನ್ನ ಮುಂದಿದ್ದ ಆಸನದಲ್ಲಿ ಕುಳಿತುಕೊಳ್ಳಲು ಹೇಳಿದ್ದ ಜ್ಯೇಷ್ಠ. ಅವಳು ಅವನಿಗೆ ಧನ್ಯವಾದಗಳನ್ನರ್ಪಿಸಿದಳು. ತನ್ನ ಕೈಯಲ್ಲಿದ್ದ ಪೇಪರನ್ನು ಅವನ ಕೈಗಿತ್ತಳು. ಅವನು ಅದಕ್ಕೆ ಸೈನ್ ಮಾಡುತ್ತಾ ಹೇಳಿದ. ನನ್ನತ್ರ ಚಾಲೆಂಜ್ ಹಾಕಿದ್ರಿ, ನಂಗೆ ದುಡ್ಡು ರಿಟರ್ನ್ ಮಾಡೋದೇ ಇಲ್ಲ ಅಂತ. ಈಗೇನ್ ಹೇಳ್ತೀರಾ? ನೀವೇನ್ ಅನ್ಕೊಂಡಿದೀರಿ, ಈ ಪ್ರಪಂಚ ತುಂಬಾ ವಿಶಾಲವಾಗಿದೆ. ಮುಂದೆ ನಮ್ಮಿಬ್ಬರ ಭೇಟಿ ಆಗೋದೇ ಇಲ್ಲ. ನಿಮ್ಮಿಂದ ನಂಗೆ ದುಡ್ಡು ವಸೂಲ್ ಮಾಡೋಕೆ ಸಾಧ್ಯಾನೇ ಇಲ್ಲ ಅಂತ ಅಲ್ವಾ? ನಾನು ಹಾಕಿರೋ ಚಾಲೆಂಜಲ್ಲಿ ನಾನು ಒಂದು ಹೆಜ್ಜೆ ಮುಂದೆ ಬಂದಿದೀನಿ. ಈಗಲೂ ನೀವು ಈ ಕೆಲಸ ಬೇಡ ಅಂತ ಬಿಟ್ಬಿಟ್ಟು ಹೋದ್ರೆ? ನಿಮ್ಗೂ ಚಾಲೆಂಜ್ ವಿನ್ ಆಗೋಕೆ ಚಾನ್ಸಿದೆ. ಹಾಗ್ಮಾಡ್ತೀರಾ? ಅವನ ಕಣ್ಣಲ್ಲಿ ಮಿಂಚಿತ್ತು. ತುಟಿಗಳಲ್ಲಿ ಗೆಲುವಿನ ನಗುವಿತ್ತು. ಈಗಲೂ ಹೇಳ್ತಾ ಇದೀನಿ, ನಿಮ್ಮ ಮೊದಲ ತಿಂಗಳ ಸ್ಯಾಲರಿಯಿಂದಾನೇ ನಾನು ನನಗೆ ಬರ್ಬೇಕಿರೋ ದುಡ್ಡನ್ನ ಕಟ್ ಮಾಡ್ತಾನೇ ಹೋಗ್ತೀನಿ. ನಾನು ತುಂಬಾ ಸ್ಟ್ರೈಟ್ ಫಾರ್ವರ್ಡ್. ಇಲ್ಲಿ ಕೆಲಸ ಮಾಡ್ತೀರೋ ಬಿಡ್ತೀರೋ ಅದು ನಿಮಗೆ ಬಿಟ್ಟಿರೋದು. ನೀವು ನಿಮ್ಮ ಚಾಲೆಂಜ್ ವಿನ್ ಆಗ್ಬೇಕು ಅಂತ ಇದ್ರೆ ಕೆಲಸ ಬಿಟ್ಟು ಹೋಗ್ಬೋದು. ಆಯ್ಕೆ ನಿಮಗೆ ಬಿಟ್ಟಿದೀನಿ. ನಂಗೆ ಮೋಸ, ವಂಚನೆ ಮಾಡಿ ಅಭ್ಯಾಸ ಇಲ್ಲ. ಏನ್ ಮಾಡೋದಿದ್ರೂ ಹೇಳಿನೇ ಮಾಡೋದು. ತಾನು ಚಾಲೆಂಜಲ್ಲಿ ವಿನ್ ಆಗಬೇಕು ಎಂಬ ಒಂದೇ ಕಾರಣಕ್ಕಾಗಿ ತನ್ನ ತಂದೆ ಕಷ್ಟಪಟ್ಟು ಕಟ್ಟಿ ಬೆಳೆಸಿದ ಕಂಪೆನಿಗೆ ಅರ್ಹತೆ ಇಲ್ಲದವರನ್ನು ಕೆಲಸಕ್ಕೆ ತೆಗೆದುಕೊಳ್ಳುವ ಉದ್ದೇಶವೇ ಇರಲಿಲ್ಲ ಜ್ಯೇಷ್ಠನಿಗೆ. ಹಾಗೊಂದು ವೇಳೆ ಮಾಡಿದಲ್ಲಿ ಅದು ತಾನು ತನ್ನ ತಂದೆಗೆ ಮಾಡುತ್ತಿರುವ ಅವಮಾನ ಎಂದೇ ಅವನ ಮನಸ್ಸಿಗೆ ಅನಿಸಿತ್ತು. ಅವನ ತಂದೆ ಮೊದಲಿನಿಂದಲೂ ಮೆರಿಟ್ ಬೇಸ್ನಲ್ಲಿ ಕೆಲಸಗಾರರನ್ನು ಆಯ್ಕೆ ಮಾಡುತ್ತಿದ್ದರು. ಮಗನಾಗಿ ತಾನೂ ಅದೇ ದಾರಿಯನ್ನು ಹಿಡಿದಿದ್ದ ಜ್ಯೇಷ್ಠ. ಹುಡುಗಿ ಬುದ್ಧಿವಂತೆ ಎಂದು ಎನಿಸಿದ್ದರಿಂದಲೇ ಅವಳನ್ನು ಸೆಲೆಕ್ಟ್ ಮಾಡಿದ್ದ. ಈಗ ಕೆಲಸಕ್ಕೆ ತೆಗೆದುಕೊಂಡ ಮೇಲೆ ಅವನಿಗೆ ತಾನು ಚಾಲೆಂಜಲ್ಲಿ ವಿನ್ ಆಗುವುದೇ ಮುಖ್ಯವಾಗಿತ್ತು. ಅದಕ್ಕಾಗಿ ಅವನು ಅವಳ ತಿಂಗಳ ಸಂಬಳದಿಂದ ತನ್ನ ದುಡ್ಡು ಹಿಡಿದಿಡಬೇಕೆಂದೇ ಯೋಚಿಸುತ್ತಿದ್ದ. ಜನನಿಯೂ ಆ ಬಗ್ಗೆ ಯೋಚಿಸಿದ್ದಳು. 6 ತಿಂಗಳು ಪ್ರೊಬೆಷನರಿ ಪೀರಿಯಡ್, ಆಮೇಲೆ ಕೆಲಸ ಪರ್ಮನೆಂಟಾಗುವುದಾಗಿ ಮೊದಲೇ ತಿಳಿಸಿದ್ದರು. ಸಾರಿ, ನಂಗೆ ನೀವೇ ಇಲ್ಲಿ MD proprietor ಅಂತ ಗೊತ್ತೇ ಇರಲಿಲ್ಲ. ಜನನಿ ಈಗ ಯೋಚಿಸುತ್ತಿದ್ದಾಳೆ. ಅವಳಿಗೆ ಇಲ್ಲಿ ಕೆಲಸ ಮಾಡುವುದೇ ಉತ್ತಮ ಎಂದು ಎನಿಸಿತ್ತು.
ತನ್ನ ಹಣೆಬರಹದಲ್ಲಿ ಅವನಿಗಾದ ಲಾಸ್ ಕೊಡಬೇಕೆಂದಿದ್ದಲ್ಲಿ ಇನ್ನೇನೂ ಮಾಡಲು ಸಾಧ್ಯವಿಲ್ಲ. ಅವಳಿಗೂ ತಾನು ಕಷ್ಟಪಟ್ಟು ದುಡಿದ ದುಡ್ಡು ಕಳೆದುಕೊಳ್ಳುವ ಮನಸ್ಸಿಲ್ಲ. ಹೇಗಾದರೂ ಮಾಡಿ ಇಲ್ಲಿ ದುಡಿದುಕೊಂಡೇ ಚಾಲೆಂಜ್ ವಿನ್ ಆಗಲು ಸಾಧ್ಯವೇ ಅವಳ ಮನಸ್ಸು ಯೋಚಿಸುತ್ತಿತ್ತು. ಇಲ್ಲಿ ದುಡಿದರೆ ಮಾನ ಮರ್ಯಾದೆ ಹೋಗುವ ಪ್ರಶ್ನೆಯೇ ಇಲ್ಲ. ತನ್ನ ಈಗೋದಿಂದಾಗಿ ತನ್ನ ಮನೆಯವರು ಕಷ್ಟಪಡುವುದೂ ಅವಳಿಗೆ ಇಷ್ಟವಿಲ್ಲ. ನಂಗೆ ಈ ಕೆಲಸ ತುಂಬಾ ಅವಶ್ಯಕವಾಗಿತ್ತು. ನಾನು ಇಲ್ಲಿ ಕೆಲಸ ಮಾಡಬೇಕು ಅಂತ ಡಿಸೈಡ್ ಮಾಡಿದೀನಿ. ನೀವು ದೊಡ್ಡ ಮನಸ್ಸು ಮಾಡಿ ನಂಗಿಲ್ಲಿ ಕೆಲಸ ಕೊಡಿಸಿದ್ದಕ್ಕೆ ತುಂಬಾ thanks sir. ಏನು? ದೊಡ್ಡ ಮನಸ್ಸಾ? ನೋ ನೋ, ಅದೆಲ್ಲ ಏನೂ ಇಲ್ಲ. ನಿಮ್ಮ ಮೆರಿಟ್ ಮೇಲೆ, ನಿಮ್ಮ ನಾಲೆಡ್ಜ್ನ ಆಧಾರದ ಮೇಲೇನೆ ನಿಮಗೆ ಈ ಕೆಲಸ ಸಿಕ್ಕಿರೋದು. ನಾನಾಗಲೇ ಹೇಳಿದ್ನಲ್ಲ. ನಾನು ಸ್ಟ್ರೈಟ್ ಫಾರ್ವರ್ಡ್. ಯಾವುದೇ ಮುಚ್ಚುಮರೆ ಮಾಡೋಲ್ಲ. ಯಾರಿಗೂ ಮೋಸ ಮಾಡಿ ಜೀವನ ಮಾಡ್ಬಾರ್ದು ಅಂತ ನಮ್ಮಪ್ಪ ಹೇಳ್ಕೊಟ್ಟಿದ್ದಾರೆ. ಮೊನ್ನೆ ಇನ್ಸಿಡೆಂಟಲ್ಲಿ ನಿಮ್ಮ ತಪ್ಪಿರೋದಕ್ಕೆ ನಿಮಗೆ ಈ ಶಿಕ್ಷೆ. ಇಲ್ಲಾಂದ್ರೆ ನೀವೇ ಹೇಳಿರುವ ಹಾಗೆ ನನಗೆ ಅದು ದೊಡ್ಡ ಅಮೌಂಟ್ ಅಲ್ಲ. ಅವನು ಯಾವುದನ್ನೂ ಮರೆತಿರಲಿಲ್ಲ. ಅವಳಿಂದ ದುಡ್ಡನ್ನು ವಸೂಲು ಮಾಡಿಯೇ ಮಾಡುತ್ತೇನೆ ಎಂದು ಈಗಲೂ ಹಠ ಹಿಡಿದು ಕೂತಿದ್ದಾನೆ ಎಂದು ಅರಿವಾಯಿತು ಜನನಿಗೆ. ಅವನು ಈಗ ಅವಳ ಬಾಸ್. ಎದುರು ವಾದಿಸುವಂತಿಲ್ಲ. ಅವಳಿಗೀಗ ಒಂದೇ ಒಂದು ಸಮಾಧಾನ ಎಂದರೆ ತನ್ನ ಮೆರಿಟ್ ಗೆ ಬೆಲೆಯಿದೆ. ತನ್ನ ಅರ್ಹತೆಯ ಆಧಾರದ ಮೇಲೆ ಅವಳು ಕೆಲಸ ಗಿಟ್ಟಿಸಿಕೊಂಡಿರುವುದು. ಅವಳಿಗೀಗ ತನ್ನ ಬಗ್ಗೆ ಅಭಿಮಾನ ಮೂಡಿತು. ಹಾಗಾದರೆ ಚಾಲೆಂಜ್ ಯಾರು ಗೆಲ್ಲುತ್ತಾರೆ? ಜ್ಯೇಷ್ಠನಾ ಅಲ್ಲ ಜನನಿಯಾ? ಈ ಕಥೆಯ ಮುಂದಿನ ಭಾಗ ಮುಂದಿನ ಸಂಚಿಕೆಯಲ್ಲಿ ಮುಂದುವರಿಯುವುದು. ವೀಕ್ಷಕರೇ, ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ ತಿಳಿಸಿ. Thank you for watching.